ಅದು ನಮ್ಮ ಪಕ್ಷದ ಆಂತರಿಕವಾಗಿರ್ತಕ್ಕಂಥ ವಿಷಯ. ಅದು ಹೈಕಮಾಂಡ್ ತೀರ್ಮಾನ ತಗೊಂಡಿರೋದರ ಬಗ್ಗೆ ನಾವ್ಯಾರೂ ಕೂಡ ಮಾತಾಡಲಿಕ್ಕೆ ಹೋಗಬಾರ್ದು ನಾವು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಆದರೆ ನನಗೆ ಒಬ್ಬ ಸ್ನೇಹಿತರಾಗಿ, ಹಿರಿಯ ಸ್ನೇಹಿತರಾಗಿ ಅವ್ರ ಬಗ್ಗೆ ನನಗೆ ಸಹಾನುಭೂತಿ ಇದೆ. ಅವರೊಬ್ಬ ಒಳ್ಳೆಯ ನಾಯಕರಾಗಿದ್ದಾರೆ, ಜನನಾಯಕರಾಗಿದ್ದಾರೆ, ಜನಪ್ರಿಯರೂ ಆಗಿದ್ದಾರೆ. ಅವರಿಗೆ ಕೆಲವು ಸಂದರ್ಭದಲ್ಲಿ ನಾನು ಕಿವಿ ಮಾತನ್ನು ಹೇಳೂ ಇದ್ದೆ ನಾನು.
ಎಂಥದ್ದು ಇಲ್ಲ.
ಯತ್ನಾಳ್ ಅವರ ಜನಪ್ರಿಯತೆ ಮತ್ತು ಪ್ರಬಲತೆ.
ನೋಡಿ, ನಾವೆಲ್ಲ ಕೂಡ ಒಂದು ಪಕ್ಷದಲ್ಲಿರುವಾಗ ನಮ್ಮ ಇತಿಮಿತಿಗಳಲ್ಲಿ ನಮ್ಮ ಭಾಷೆ ಕೂಡ ಇವೆಲ್ಲ ಕೂಡ ಇರಬೇಕಾಗ್ತದೆ. ಪಕ್ಷಕ್ಕೆ ಮಾರಕವಾಗಿರುವಂಥ ಕೆಲವು ವಿಷಯಗಳು, ಪಕ್ಷ ಪದೇ ಪದೇ ಕೆಲವು ವಿಷಯಗಳನ್ನು ಅವರಿಗೆ ಹಂಚ್ಕೊಂಡಿದ್ರು, ನಾವೆಲ್ಲ ಕೂಡ ಹೇಳಿದ್ವಿ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಪಕ್ಷದ ವಿರುದ್ಧ ಅವ್ರು ಯಾವತ್ತೂ ಏನೂ ಹೇಳಿಲ್ಲ. ಆದರೂ ಕೂಡ ವೈಯಕ್ತಿಕವಾಗಿ ನಿಂದನೆ ಮಾಡುವಂಥದ್ದು, ಅದರಲ್ಲಿ ಕೂಡ ಪಬ್ಲಿಕ್ಕಾಗಿ ಅದನ್ನು ಅವಾಯ್ಡ್ ಮಾಡ್ಬೋದಿತ್ತು. ಅವ್ರು ಯಾರ ಬಗ್ಗೆ ಆದರೂ ಹೇಳಬೇಕು ಅಂತಿದ್ರೆ ಅದನ್ನು ಆಂತರ್ಯವಾಗಿ ಅದಕ್ಕೆ ವೇದಿಕೆಗಳಿದೆ ನಮ್ಮಲ್ಲಿ. ಭಾಳ ಪ್ರಜಾಪ್ರಭುತ್ವದಲ್ಲಿ, ಆಂತರಿಕ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಪಕ್ಷ ಏಳು ಮಾಡ್ದಂಗಿದೆ.
No comments, no comments.